Hi hello welcome to Geetha Gallery. ಸಜ್ಜಕದ ಹೋಳಿಗೆ ಹೇಗೆ ಮಾಡೋದು ನೋಡೋಣ ಬನ್ನಿ. ಸಜ್ಜಕ ಹೇಗೆ ಮಾಡಬೇಕು ಅಂತೇಳಿ ಲಾಸ್ಟ್ ವಿಡಿಯೋನಲ್ಲೇ ನಾನು ತೋರಿಸಿದ್ದೀನಿ. ಸ್ವಲ್ಪ ಪೇಣಿ ರವೆ ಅಥವಾ ಹೋಳಿಗೆ ರವಾಗೆ ಒಂದು ಪಿಂಚ್ ಆಫ್ ಸಾಲ್ಟು, ಒಂದು ಸ್ಪೂನ್ ಎಣ್ಣೆಯನ್ನು ಹಾಕ್ಕೊಂಡು ನೀರು ಹಾಕ್ಕೊಂಡು ಸ್ಮೂತಾಗಿ ಚಪಾತಿ ಹಿಟ್ಟಿನಕಿನ್ನ ಸ್ಮೂತಾಗಿ ಕಲಸಿ ಇಟ್ಕೋಬೇಕು. ಅದನ್ನು ಒಂದು ತಾಸು ಹಾಗೆ ಬಿಟ್ಬಿಡಿ. ಒಂದು ತಾಸು ಆದ ನಂತರ ಹೋಳಿಗೆ ಪೇಪರ್ಗೆ ಎಣ್ಣೆಯನ್ನು ಅಪ್ಲೈ ಮಾಡಿ ಹೋಳಿಗೆ ಹಿಟ್ಟು ಒಂದು ಚಿಕ್ಕ ರೋಲನ್ನು ತಗೊಂಡು ಎಣ್ಣೆ ಅಪ್ಲೈ ಮಾಡಿ ಈ ಥರ ಪ್ರೆಸ್ ಮಾಡಿ ಸಜ್ಜಕದ ಉಂಡೆಯನ್ನು ಇಟ್ಟು ಪ್ಯಾಕ್ ಮಾಡ್ಕೋಬೇಕು. ಪ್ಯಾಕ್ ಮಾಡಿಕೊಂಡು ಹೋಳಿಗೆ ಆಕಾರಕ್ಕೆ ಪ್ರೆಸ್ ಮಾಡ್ಕೋಬೇಕು. ಈ ಸಜ್ಜಕದ ಹೋಳಿಗೆ ಜೊತೆ ಬದನೆಕಾಯಿ ಪಲ್ಯ ತುಂಬಾ ಟೇಸ್ಟಿಯಾಗಿರುತ್ತೆ. ಪ್ಯಾಕ್ ಆದ ನಂತರ ಸ್ವಲ್ಪ ಎಣ್ಣೆಯನ್ನು ಹಾಕಿ ಲಿಟಿಲ್ ಬಿಟ್ ಪ್ರೆಸ್ ಮಾಡ್ಕೊಳ್ಳಿ. ನಿಮಗೆ ಬೇಕಾದರೆ ಚಪಾತಿ ಸ್ಟಿಕ್ನಿಂದನೂ ಪ್ರೆಸ್ ಮಾಡ್ಕೋಬೋದು, ರೋಲ್ ಮಾಡ್ಕೋಬೋದು. halwa poliನೂ ಅಂತಾರೆ ಇದನ್ನು. ಬೆಲ್ಲ ಹಾಕಿರೋದ್ರಿಂದ ಇದು ತುಂಬ ಹೆಲ್ದಿ ಕೂಡ, ಈಸಿಯಾಗಿ ಇನ್ಸ್ಟೆಂಟಾಗಿ ಮಾಡ್ಕೋಬೋದು. ಈ ಥರ ಲಿಟಿಲ್ ಬಿಟ್ ಪ್ರೆಸ್ ಮಾಡಿ ಕಾದ ಹಂಚಿನ ಮೇಲೆ ಪೇಪರನ್ನು ಹಾಕಿ ನಿಧಾನವಾಗಿ ಬಿಡಿಸ್ಕೊಳ್ಳಿ. ಈ ಥರ ಬಿಡಿಸಿದ ನಂತರ ಚೆನ್ನಾಗಿ ಎರಡು ಸೈಡು ರೋಸ್ಟ್ ಆಗಬೇಕು. ರೋಸ್ಟ್ ಆದ ನಂತರ ಒಂದು ಪ್ಲೇಟಿಗೆ ತೆಗೆದುಕೊಂಡು ಬಿಸಿ ಬಿಸಿಯಾಗಿ ತುಪ್ಪದ ಜೊತೆ ಅಥವಾ ಬದನೆಕಾಯಿ ಕರಿ ಜೊತೆ ಸವಿದರೆ ತುಂಬಾ ಸಖತ್ತಾಗಿರುತ್ತೆ. ಒಂದ್ಸತಿ ಟ್ರೈ ಮಾಡಿ ಹೇಗಿದೆಯೋ ಕಾಮೆಂಟ್ ಸೆಕ್ಷನ್ನಲ್ಲಿ ಕಾಮೆಂಟ್ ಮಾಡಿ. ಸಜ್ಜಕದ ಹೋಳಿಗೆ ರೆಡಿಯಾಗಿದೆ. ಟೇಸ್ಟಿ ಆ್ಯಂಡ್ ಹೆಲ್ದಿ ಹೋಳಿಗೆ.